ನಮಸ್ತೆ ಸ್ನೇಹಿತರೆ, Successful in Life Ranjitha Ravi Creation four six eight ಚಾನಲ್ಗೆ ಸ್ವಾಗತ. ಬುದ್ಧನು ಮೌನದಿಂದ ಹೇಗೆ ಮನುಷ್ಯನ ಮನಸ್ಸನ್ನು ಪರಿವರ್ತನೆ ಮಾಡಿದನು ಎಂದು ಈ ವಿಡಿಯೋ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ. ಬುದ್ಧ ಒಂದೂರಿನಿಂದ ಇನ್ನೊಂದು ಊರಿಗೆ ಪ್ರಯಾಣಿಸುತ್ತಿದ್ದ. ದಾರಿಯಲ್ಲಿ ಸಿಕ್ಕ ಕಷ್ಟದಲ್ಲಿದ್ದವರಿಗೆ ನೆರವಾಗುತ್ತಾ ಸಾಗುತ್ತಿದ್ದ. ಜನರು ಕೂಡ ಆತನ ಮಾತುಗಳನ್ನು ಸಂತೋಷದಿಂದ ಆಲಿಸುತ್ತಿದ್ದರು. ಸಹಜವಾಗಿ ಬುದ್ಧ ಅವರಿಗೆಲ್ಲ ಇಷ್ಟವಾಗುತ್ತಿದ್ದ. ಒಮ್ಮೆ ತನ್ನ ಶಿಷ್ಯರೊಂದಿಗೆ ಪ್ರವಾಸದಲ್ಲಿದ್ದ. ಬುದ್ಧನಿಗೆ ಎದುರಾದ ವ್ಯಕ್ತಿಯು ಹಿಗ್ಗಾಮುಗ್ಗಾ ನಿಂದಿಸತೊಡಗಿದ. ಆದರೆ ಬುದ್ಧ ಅದಕ್ಕೆ ಯಾವುದೇ ಪ್ರತ್ಯುತ್ತರ ನೀಡದೆ ಮೌನವಾಗಿದ್ದ. ಇದನ್ನು ಕಂಡ ಆ ವ್ಯಕ್ತಿ ಮತ್ತೆ ಬೈಯಲು ಶುರು ಮಾಡಿದ. ಆದರೂ ಬುದ್ಧ ಮೌನವಾಗೇ ಇದ್ದ. ಆ ವ್ಯಕ್ತಿ ಮತ್ತೆ ಮತ್ತೆ ನಿಂದಿಸಿದರೂ ಬುದ್ಧ ಮಾತ್ರ ತುಟುಕ್ ಪಿಟುಕ್ಕನ್ನದೆ ಮೌನವಾಗಿ ಶಾಂತವಾಗಿದ್ದ. ಜೊತೆಗಿದ್ದ ಶಿಷ್ಯರು, ಸುತ್ತಮುತ್ತ ನೆರೆದ ಜನರು ಎಲ್ಲರೂ ಬುದ್ಧನ ಈ ಶಾಂತತೆಯನ್ನು ನೋಡಿ ಅಚ್ಚರಿಗೊಳಗಾದರು. ಏಕೆ ಬುದ್ಧ ಈ ವ್ಯಕ್ತಿಗೆ ಯಾವುದೇ ಉತ್ತರ ನೀಡುತ್ತಿಲ್ಲ ಎಂದು ಮುಖ ಮುಖ ನೋಡಿಕೊಳ್ಳಲು ಆರಂಭಿಸಿದರು. ಬುದ್ಧ ಶಾಂತವಾಗಿರುವುದನ್ನು ಕಂಡು ಕೊನೆಗೆ ಆ ವ್ಯಕ್ತಿಯ ಸಿಟ್ಟು ಕೂಡ ಕಡಿಮೆಯಾಗಿ ಶಾಂತವಾದ. ಆಗ ಬುದ್ಧ ಮಾತನಾಡಿದ, ನಮಗೆ ಸಿಕ್ಕಿರುವ ಉಡುಗೊರೆಯನ್ನು ಪಡೆಯಬೇಕೇ ಅಥವಾ ಬೇಡವೇ ಎಂಬುದು ಅದು ನಮ್ಮ ಆಯ್ಕೆಗೆ ಬಿಟ್ಟಿದ್ದು. ಅದನ್ನು ಸ್ವೀಕರಿಸಿದರೆ ಅದು ನಮ್ಮ ಪಾಲಾಗುತ್ತದೆ, ಅಥವಾ ಸ್ವೀಕರಿಸದಿದ್ದರೆ ಅದು ಯಾವ ವ್ಯಕ್ತಿ ಉಡುಗೊರೆ ಕೊಡಲು ಇಚ್ಛಿಸಿರುವನೋ ಅವನ ಪಾಲಾಗುತ್ತದೆ. ಈಗ ಆ ವ್ಯಕ್ತಿಯ ನಿಂದನೆಯನ್ನು ಒಪ್ಪಿಕೊಳ್ಳುವುದು ಅಥವಾ ಬಿಡುವುದು ನನಗೆ ಬಿಟ್ಟಿದ್ದು. ಯಾವುದೇ ವಿಷಯಕ್ಕೆ ನಾವು ತಕ್ಷಣ ಆತುರದಿಂದ ಪ್ರತಿಕ್ರಿಯಿಸಬಾರದು, ಯೋಚಿಸಿ ಪ್ರತಿಕ್ರಿಯಿಸಬೇಕು. ಆಗ ಎದುರಾಗುವ ಮಹಾಗಂಡಾಂತರವನ್ನು ತಡೆಯಬಹುದು ಎಂದು. ಇದನ್ನು ಕೇಳಿದ ವ್ಯಕ್ತಿ ಬುದ್ಧನ ಕಾಲಿಗೆ ನಮಸ್ಕರಿಸಿ ಕ್ಷಮೆಯಾಚಿಸಿದ. ಬುದ್ಧ ಕ್ಷಮಿಸಿ ಪ್ರಯಾಣ ಮುಂದುವರಿಸಿದ. ನೋಡಿದ್ರಲ್ಲ ಫ್ರೆಂಡ್ಸ್, ಮೌನದಿಂದ ಎಂತಹ ವ್ಯಕ್ತಿಯ ಮನಸ್ಸನ್ನಾದರೂ ಪರಿವರ್ತನೆ ಮಾಡಬಹುದು. ಈ ವಿಡಿಯೋ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.